ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಶಕ್ತಿಪೀಠ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಚಾರ, ಎಷ್ಟೋ ಸಾಧಕರು ಕೇಳ್ತಾಯಿದ್ರು, ಗುರುಗಳೇ ನಾವು ಸಾಧನೆ ಹಾದಿಯಲ್ಲಿದ್ದೀವಿ, ಏನೇ ಮಾಡಿದ್ರು ಬೇರೆಯವ್ರಿಗೆಲ್ಲ ನಮ್ಮಿಂದ ಒಳ್ಳೇದಾಗ್ತಾಯಿದೆ, ನಮ್ಮ ಆರ್ಥಿಕ ಅಭಿವೃದ್ಧಿ ಆಗ್ತಾಯಿಲ್ಲ, ಹಣಕಾಸಿನ ಮುಗ್ಗಟ್ಟು ಜಾಸ್ತಿ ಆಗ್ತಾಯಿದೆ, ಇದರಿಂದ ಹೊರಗಡೆ ಬರೋಕ್ಕೆ ನಮ್ಮ ಅಭಿವೃದ್ಧಿ ಆಗಿ ಯಾವುದಾದ್ರೂ ಒಂದು ಸಾಧನೆ ಬಗ್ಗೆ ತಿಳಿಸಿ ಅಂತ ಹೇಳಿದ್ರಿ. ಅಂಥವ್ರಿಗೋಸ್ಕರ ಇವತ್ತೊಂದು ದಿವಸ ಈ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀವಿ. ನಮ್ಮ ಈ ಪ್ರಪಂಚದಲ್ಲಿ ಕಣ್ಣಿಗೆ ಕಾಣದೇ ಇರುವಂಥ ಎಷ್ಟೋ ಅಗೋಚರ ಶಕ್ತಿಗಳಿದ್ದಾವೆ. ಅದರಲ್ಲಿ ಗಂಧರ್ವ, ರತಿ, ರಮಾದೇವಿ, ಯಕ್ಷ, ಯಕ್ಷಿಣಿಯರು, ಅನ್ನಪೂರ್ಣ, ಕಿನ್ನರ, ಪಿಶಾಚಿಗಳು, ಈ ರೀತಿ ಎಷ್ಟೋ ರೀತಿಯ ಅಗೋಚರ ಶಕ್ತಿಗಳಿದ್ದಾವೆ. ಅದರಲ್ಲಿ ಈ ದಿನ ನಾವು ಯಕ್ಷಿಣಿಯರ ಬಗ್ಗೆ, ಅದರಲ್ಲೂ ವಟ ಯಕ್ಷಿಣಿಯ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಈ ಯಕ್ಷಿಣಿಯರು ಯಾರು ಅಂದರೆ ಯಕ್ಷಕುಲದ ಅಧಿಪತಿಯಾದಂಥ ಕುಬೇರನ ಅನುಯಾಯಿಗಳು. ಅಂದರೆ ಏನು ನಮ್ಮ ಭೂಗತ ಪ್ರಪಂಚದಲ್ಲಿ ಏನು ನಿಧಿ ನಿಕ್ಷೇಪಗಳು ಅಂತ ಇದಾವಲ್ವ, ಅವಕ್ಕೆಲ್ಲ ಇವರು ರಕ್ಷಕರು, ಕಾವಲುಗಾರರು ಅಂತಾದರೂ ಕರಿಬೋದು, ಅಥವಾ ಅವನ್ನ ರಕ್ಷಣೆ ಮಾಡುವಂತಹ ರಕ್ಷಕರು ಈ ಯಕ್ಷಿಣಿಯರು. ಈ ಯಕ್ಷಿಣಿಯರ ಆರಾಧನೆಯಿಂದ ಸಕಲ ಸೌಭಾಗ್ಯಗಳನ್ನು ದೊರೆಯುವುದಲ್ಲದೆ ನಮ್ಮ ಆರ್ಥಿಕ ಪ್ರಗತಿ ಕೂಡ ಆಗುತ್ತೆ. ಅದರಲ್ಲೂ ಸಮೇತ ಈ ವಟಯಕ್ಷಿಣಿಯ ಸಾಧನೆಯಿಂದ ನಮ್ಮ ಸಾಧಕರ ಏನಿದ್ರೆ ಎಲ್ಲ ರಸವಿದ್ಯೆಯಲ್ಲಿ ಪರಿಣಿತಿ ಹೊಂದಬೇಕು ಅಂತಲೇ ಮಾಡ್ತಾರೆ. ಅಂದರೆ ವನಸ್ಪತಿಗಳ ಮುಖೇನ ಒಂದು ಅಭಿವೃದ್ಧಿ ಆಗಬೇಕು, ಬಂದಂಥ ಜನರ ಕಷ್ಟ ತೀರಿಸಬೇಕು ಅಂತ ಏನಿದ್ದೀರಲ್ವ ಅಂಥವ್ರಿಗೋಸ್ಕರ ಈ ಸಾಧನೆ ಕೊಡ್ತಾರೆ. ಈ ವಟಯಕ್ಷಿಣಿಯಿಂದ ರಸವಿದ್ಯೆಯಲ್ಲಿ ಪರಿಣಿತಿ ಹೊಂದೋದ್ರಲ್ಲಿ ಆರ್ಥಿಕವಾಗಿ ಸಹ ಅಭಿವೃದ್ಧಿಯನ್ನು ಹೊಂದಬೋದು. ಈ ವಟಯಕ್ಷಿಣಿಯಲ್ಲಿ ಒಂದೇ ಅಲ್ಲ, ಯಕ್ಷಿಣಿಗಳಲ್ಲಿ 36 ರೀತಿಯ ಯಕ್ಷಿಣಿಗಳಿದ್ದಾರೆ. ಅದು ಯಾವ್ಯಾವು ಅಂದರೆ ವಿಚಿತ್ರ, ವಿಭ್ರಮ, ಹಂಸಿ, ಭೀಷಿಣಿ, ಜನರಂಜಿಕ, ವಿಶಾಲ, ಮದನ, ಘಂಟ, ಕಾಲಕರ್ಣಿ, ಮಹಾಭಾಗ್ಯ, ಮಹೇಂದ್ರಿ, ಶಾಕಿನಿ, ಚಂದ್ರಿ, ಸ್ಮಶಾನ, ವಟಯಕ್ಷಿಣಿ, ಮೇಕಲ, ವಿಕಲ, ಲಕ್ಷ್ಮಿ, ಮಾಲಿನಿ, ಶಾತಪತ್ರಿಕ, ಸುಲೋಚನ, ಶೋಭ, ಕಪಾಲಿನಿ, ವರಯಕ್ಷಿಣಿ, ನಟಿಯಕ್ಷಿಣಿ, ಕಾಮೇಶ್ವರಿ, ಅಪ್ಸರ, ಕಣ್ಣಪಿಶಾಚಿ, ಮನೋಹರ, ಪ್ರಮೋದ, ಅನುರಾಗಿಣಿ, ನಕಕೇಶಿ, ಭಾಮಿನಿ, ಪದ್ಮಿನಿ, ಸ್ವರ್ಣವತಿ, ರತಿಪ್ರಿಯ. ಈ ರೀತಿಯ 36 ಯಕ್ಷಿಣಿಗಳಲ್ಲಿ ಒಂದಾದಂಥ ವಟಯಕ್ಷಿಣಿಯ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಅದರ ಮಂತ್ರವನ್ನು ಸಹ ನೀಡ್ತಾ ಇದ್ದೀನಿ. ಯಾರೂ ಇದನ್ನು ಅನ್ಯಥ ತಪ್ಪಾಗಿ ವಿಚಾರಕ್ಕೆ ಬಳಸಬೇಡಿ, ಒಳ್ಳೆಯ ವಿಚಾರಕ್ಕೆ ಬಳಸಿ. ಈ ವಟಯಕ್ಷಿಣಿಯ ಸಾಧನೆಯಿಂದ ನಿಮ್ಮ ಆರ್ಥಿಕ ಅಭಿವೃದ್ಧಿಯ ಜೊತೆಗೆ ರಸವಿದ್ಯೆಯ ಪರಿಣಿತಿಯನ್ನು ಹೊಂದಬಹುದು. ಮೊದಲಿಗೆ ಸಾಧನಾ ವಿಧಾನಗಳನ್ನು ತಿಳಿಸ್ತಾ ಇದ್ದೀನಿ. ಈ ಸಾಧನೆಯನ್ನು ರಾತ್ರಿ ಸಮಯದಲ್ಲಿ ಮಾತ್ರವೇ ಮಾಡಬೇಕು. ಈ ಸಾಧನೆ ಯಾವ ಜಾಗದಲ್ಲಿ ಮಾಡಬೇಕು? ಊರಿಂದ ಹೊರಗಡೆ ಇರುವಂತಹ ಪುರಾತನವಾದಂಥ ಆಲದ ಮರ ಕೆಳಗಡೆ ಮಾಡಬೇಕು.
ವಟ ಅಂದರೆ ಆಲದ ಮರ, ಪುರ ಅಂದರೆ ಈ ನಡುವೆ ಬೇಡ, ಆದಷ್ಟು ಹಳೆಯದಾದ ಊರಿಂದ ಹೊರಗಡೆ ಇರುವಂಥ ಆಲದ ಮರದ ಕೆಳಗಡೆ ಈ ಸಾಧನೆಯನ್ನು ಮಾಡ್ಬೋದು. ಇದರಲ್ಲಿ ಗಂಡು ಹೆಣ್ಣು ಅಂತ ಭೇದ ಭಾವ ಇಲ್ಲದೆ ಮಾಡ್ಬೋದು. ಇದನ್ನು ಜನಸಾಮಾನ್ಯರು ಯಾವುದೇ ಕಾರಣಕ್ಕೂ ಮಾಡೋಂಗಿಲ್ಲ. ಕಾರಣ ಏನು ಅಂದರೆ, ನೀವು ಯಾವುದೇ ಗುರುಗಳ ಹತ್ರ ಹೋಗಿ ನಿಮ್ಮ ದೇಹ ರಕ್ಷಾ ಮಂತ್ರಗಳನ್ನಾಗಲಿ, ಶರೀರ ರಕ್ಷಾ ಮಂತ್ರಗಳನ್ನಾಗಲಿ, ಸ್ಥಳ ದಿಗ್ಬಂಧನ ಮಂತ್ರ ನೀವು ಕಲ್ತಿರಲ್ಲ. ಆದ್ದರಿಂದ ಈ ಕ್ಲಾಸ್ ಇವತ್ತೇನು ನೀವು ವಿಡಿಯೋ ಕೊಡ್ತಾ ಇದ್ದೀವಲ್ಲ, ಸಾಧಕರಿಗಾಗಿ ಮಾತ್ರವೇ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಇದನ್ನು ಗುರುಗಳಿಂದ ಉಪದೇಶ ತಗೊಂಡು ಅವರ ಮಾರ್ಗದರ್ಶನ ನೋಡಿದ್ರೆ ತುಂಬ ಉತ್ತಮ. ಅಕಸ್ಮಾತ್ ನೀವು ಗುರುಗಳ ಕಡೆಯಿಂದ ಬೇರೆ ಒಂದು ಗುರುಗಳ ಕಡೆಯಿಂದ ಬೋಧನೆ ಆಗಿತ್ತು ಅಂದರೆ, ಅವರ ಮಾರ್ಗದರ್ಶನ ತಗೊಂಡು ಅವ್ರಿಗೂ ಈ ಮಂತ್ರ ಸಿದ್ಧಿಯಾಗಿತ್ತು ಅಂದರೆ ಅವರ ಮಾರ್ಗದರ್ಶನದಲ್ಲಿ ಇದನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿದ್ವಲ್ಲ, ಪುರಾತನವಾದಂಥ ಆಲದ ಮರ ಕೆಳಗಡೆ ಮಾಡಬೇಕು. ಈ ಸಾಧನೆ 51 ದಿನ ಮಾಡಬೇಕು. ಪ್ರತಿದಿನ 1111 ಬಾರಿ ಮಂತ್ರ ಜಪವನ್ನು ಮಾಡಬೇಕು. ಇದಕ್ಕೆ ನೀವು ಕೆಲವೊಂದು ವಸ್ತುಗಳನ್ನ ರೆಡಿ ಮಾಡಬೇಕಾಗುತ್ತೆ. ಮೊದಲಿಗೆ ಅಂಜೂರ ಮರದಿಂದ ಒಂದು ಯಕ್ಷಿಣಿಯ ರೂಪವನ್ನು ನೀವು ರೆಡಿ ಮಾಡ್ಕೊಬೇಕಾಗುತ್ತೆ. ಈ ಸಾಧನೆ ಶುರು ಮಾಡೋಕ್ಕೆ ಮುಂಚೆನೇ ಅಂಜೂರ ಮರ ಅಂತ ಏನಿರುತ್ತಲ್ಲ, ಅದರ ಮರದಿಂದ ಒಂದು ಯಕ್ಷಿಣಿಯ ರೂಪವನ್ನು, ಯಕ್ಷಿಣಿಯ ರೂಪ ಸಮೇತ ನಾನು ಇದರಲ್ಲಿ ವಿಡಿಯೋದಲ್ಲಿ ಇರುತ್ತೆ, ಕೊನೆಯಲ್ಲಿರುತ್ತೆ, ಒಮ್ಮೆ ನೋಡಿ. ಆ ಯಕ್ಷಿಣಿಯ ರೂಪ ಏನಿರುತ್ತೆ ಅದೇ ರೀತಿಯಾದಂಥ ಒಂದು ಯಕ್ಷಿಣಿ ರೂಪ ಮಾಡಿಕೊಂಡು ಇದನ್ನು ವಟವೃಕ್ಷದ ಕೆಳಗಡೆ, ಅಂದರೆ ಏನು ಆಲದ ಮರದ ಕೆಳಗಡೆ ಅಂತ ಏನು ಹೇಳಿದ್ವಲ್ಲ, ಅಲ್ಲಿ ಇದನ್ನು ಸ್ಥಾಪನೆ ಮಾಡಿ ನಿತ್ಯ ಪೂಜಾದಿಗಳನ್ನು ಅಂದರೆ 51 ದಿನಗಳವರೆಗೂ ಮಾಡಬೇಕು. ಯಾವ ರೀತಿ ಮಾಡಬೇಕು? ಇದಕ್ಕೆ ಒಂದು ತಾಮ್ರದ ಬಿಂದಿಗೆ ಬೇಕಾಗುತ್ತೆ. ಅಂದರೆ ಒಂದು ಸ್ವಲ್ಪ ಬಾಯಿ ಅಗಲ ಇರೋವಂಥ ತೊಗೊಳ್ರಿ. ಕಾರಣ ಏನಂದರೆ ಅದು ತುಂಬ ನೀರಿಟ್ಕೊಂಡು ಅದನ್ನು ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಯಾವ ರೀತಿ ಮಾಡಬೇಕು? ಪ್ರತಿ 1111 ಬಾರಿ ಏನು ಮಂತ್ರ ಜಪ ಮಾಡ್ತಿರಲ್ಲ, ಆಗ ಒಂದು ಹೂವು ತೊಗೊಬೇಕು. ಹೂವು ತೊಗೊಂಡು ಆ ನೀರೊಳಗಡೆ ಅದ್ದಿ ಒಂದು ಮಂತ್ರ ಜಪ ಹೇಳಿ ಆ ಬೊಂಬೆಯ ಮೇಲೆ ಏನು ಯಕ್ಷಿಣಿಯ ರೂಪ ಇರುತ್ತಲ್ಲ ಅದರ ಮೇಲೆ ನೀವು ಸಿಂಪಡಿಸ್ಬೇಕು. ಈ ಥರ ಸಿಂಪಡಿಸ್ತಾ ಸಿಂಪಡಿಸ್ತಾ 51 ದಿನ ಪ್ರತಿ ದಿವಸ 1111 ಬಾರಿ ಮಂತ್ರ ಜಪ ಮುಗಿದಿದ್ದೇ ಆಯಿತು ಅಂದರೆ ಯಕ್ಷಿಣಿಯ ಆಶೀರ್ವಾದ ದೊರೆತು ರಸವಿದ್ಯೆಯಲ್ಲಿ ಪರಿಣಿತಿ ಕೊಡೋದಲ್ದಿರೆ ನಿಮ್ಮ ಆರ್ಥಿಕ ಸುಖ ಭಾಗ್ಯಗಳನ್ನು, ನಿಮಗೆ ನಂಬಿ ಬರುವ ಜನರ ಕಷ್ಟ ಕಾರ್ಪಣ್ಯಗಳನ್ನು ಸಹ ದೂರ ಮಾಡುವಂಥ ಶಕ್ತಿ ನಿಮಗೆ ಕೊಡ್ತಾಳೆ. ಇದು ಗುರುಗಳ ಇದು ಜಪಮಾಲೆ ಯಾವುದು ಅಂತ ಕೇಳ್ಬೋದು. ಜಪಮಾಲೆಯಾಗಿ ರುದ್ರಾಕ್ಷಿ ಮಾಲೆಯನ್ನಾದರೂ ಬಳಸ್ಬೋದು, ಅಥವಾ ಗಂಧದ ಮಾಲೆ, ಗಂಧದ ಮರದಿಂದ ಮಾಡಿದ ತುಂಡುಗಳ ಮಾಲೆಯನ್ನು ಸಹ ನೀವು ಬಳಸ್ಬೋದು. ಪೂಜಾದಿಗಳು ಯಾವ ರೀತಿ ಇರುತ್ತೆ ಅಂತ ತಿಳಿಸಿದ್ದೀವಿ. ಗುರುಗಳು ಇದಕ್ಕೆ ಶರೀರ ದಿಗ್ಬಂಧನ ಮಂತ್ರಗಳು, ಮಂತ್ರಶಾಪ ವಿಮೋಚನೆಗಳು ಅವಶ್ಯಕತೆ ಇದೆಯಾ ಅಂತ ಹೇಳಿದ್ರೆ ಹೌದು, ಖಂಡಿತ ಇದೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ನಿಮಗೆ ತಿಳಿದಂಥ ಗುರುಗಳ ಮುಖೇನ ಕೆಲವೊಂದು ಬೇಸಿಕ್ ವಿಚಾರ ತಿಳಿದು ಮಾಡಿ. ಜನಸಾಮಾನ್ಯರು ಯಾವುದೇ ಕಾರಣಕ್ಕೂ ಮಾಡಬೇಡಿ, ಯಾಕಂದರೆ ಸಾಧಕರು ಏನಿದ್ರಲ್ಲ ಅವ್ರಿಗೆ ಮಾತ್ರ ಕೊಡ್ತಾ ಇರೋವಂಥದ್ದು. ಮಂತ್ರ ಹೇಳೋದಾದರೆ ಮಂತ್ರ ಇವಾಗ ಹೇಳ್ತೀನಿ, ಇದನ್ನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಅದನ್ನು ಒಂದ್ಸರಿ ನೋಡಿ ನೋಟಲ್ಲಿ ಬರ್ಕೊಂಡು ಬಾಯ್ಪಾಠ ಮಾಡಿ ತದನಂತರ ಸಾಧನೆಯನ್ನು ಕನ್ಫರ್ಮ್ ಮಾಡಿರಿ. ಮಂತ್ರ ಹೀಗಿದೆ: ಓಂ ಶ್ರೀಂ ದ್ರಿಂ ವಟವೃಕ್ಷವಾಸಿನಿ ಯಕ್ಷಕುಲ ಪ್ರಸೂತೆ ವಟಯಕ್ಷಿಣಿ ಹೇ ಹೇ ಹಿ ಸ್ವಾಹ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಶ್ರೀಂ ದ್ರಿಂ ವಟವೃಕ್ಷವಾಸಿನಿ ಯಕ್ಷಕುಲ ಪ್ರಸೂತೆ ವಟಯಕ್ಷಿಣಿ ಹೇ ಹೇ ಹಿ ಸ್ವಾಹ. ಈ ಮಂತ್ರವನ್ನು 53 ದಿನ, ಸಾರಿ 51 ದಿನಗಳವರೆಗೂ ವಟವೃಕ್ಷದ ಕೆಳಗಡೆ ಅಂಜೂರ ಮರದಿಂದ ಮಾಡಿದ ಯಕ್ಷಿಣಿಯ ರೂಪದ ಸಮೇತ ನೀವು ಸಾಧನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಮ ಸಕಲ ಕಾರ್ಯಗಳಲ್ಲಿ ಯಶಸ್ಸು ಕೊಡೋದಲ್ಲದೆ ರಸವಿದ್ಯೆಯನ್ನು ಸಮೇತ ದಯಪಾಲಿಸ್ತಾಳೆ. ಇಷ್ಟು ಹೇಳ್ತಾ ನಮ್ಮ ಈ ವಿಚಾರ ಮುಗಿಸ್ತಾ ಇದ್ವಿ. ಯಾರು ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಬರ್ತಾ ಇರುತ್ತೆ, ಅದನ್ನು ನೋಡ್ತಾ ಇರಿ. ಅವನ್ನೆಲ್ಲ ನೋಡಬೇಕು ಅಂದರೆ ಫಸ್ಟು ನೀವು ಸಬ್ಸ್ಕ್ರೈಬ್ ಆಗಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಶುಭವಾಗಲಿ.